ಸೊ ಮುಂದಿನ CM ಯಾರು? ಬೀದಿ ನಾಟಕ ಆ್ಯಂಡ್ then serial ನಾಟಕಗಳು ಆ್ಯಂಡ್ then YouTube main stream ಎಲ್ಲ ಕಡೆ ಧಾರಾವಾಹಿಗಳು ಬರ್ತಾಯಿದೆ. ಸೊ ಯಾರಪ್ಪ ಅದು ಮುಂದಿನ CM ಗೊತ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, as usual it's yours Karthik ಮೈಸೂರಿಂದ. ಸೊ ಸೋಮವಾರ ಸೋಮವಾರ ಹಬ್ಬದ ಶುಭಾಶಯಗಳು. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಕಾಂಗ್ರೆಸ್ಗೆ ಎಂತೆಂತಹ ದಯನೀಯ ಸ್ಥಿತಿ, ಇಂತಹ ದಯನೀಯ ಸ್ಥಿತಿ, ಎಂತೆಂತಹ ಸ್ಥಿತಿ ಬಂದಿದ್ರು, ಸೊ ಇಂತಹ ದಯನೀಯ ಸ್ಥಿತಿ ಬಂದಿಲ್ಲ ಅನಿಸುತ್ತೆ. Because ಒಬ್ಬ ರಾಷ್ಟ್ರ ಅಧ್ಯಕ್ಷ, ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ, AICC ರಾಷ್ಟ್ರೀಯ ಅಧ್ಯಕ್ಷ ದಲಿತ ಮಲ್ಲಿಕಾರ್ಜುನ ಖರ್ಗೆ ಮುತ್ಯ ಪತ್ರಿಕಾಗೋಷ್ಠಿಗೆ ಬಂದು ಹೇಳ್ತಾರೆ, ಸೊ ನಂದೇನು ಇಲ್ಲಪ್ಪ, ಹೈಕಮಾಂಡ್ ಹೇಳಿದ್ದೇ ಫೈನಲ್ಲು, ಸೊ ನನಗೂ ಗೊತ್ತಿಲ್ಲ, ನಾನು ಅವ್ರ ಮೇಲೆ ಹಾಕ್ತಾಯಿದ್ದೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಸ್ನೇಹಿತರೆ, ಮಲ್ಲಿಕಾರ್ಜುನ ಮುತ್ಯ ಹಂಗಾರೆ ನೀವೇನು, ನೀವು ಹೈಕಮಾಂಡ್ ಅಲ್ವಾ? ನೀವು ಅಲ್ಲಿಗೆ ಒಂದು ಲೋ ಕಮಾಂಡ ಅಥವಾ Peon ಥರ ಕೆಲಸ ಮಾಡ್ತಾಯಿದ್ದೀರಾ ಏನೋ ಗೊತ್ತಿಲ್ಲ. ಇದು ಕಾಂಗ್ರೆಸ್ಸಲ್ಲಿರುವಂಥ ಸಂಸ್ಕೃತಿ. ಅಂದರೆ ಒಬ್ಬ AICC ಅಧ್ಯಕ್ಷ ಡಿಸಿಷನ್ ಮಾಡೋಕ್ಕಾಗಲ್ಲ ರಾಜ್ಯದಲ್ಲಿ ಅವ್ರದ್ದೇ ಆದಂಥ, ಎಸ್ ಹೌದು, ಅವ್ರನ್ನ ಕೇಳೋಣ, ಸೀನಿಯರ್ ಲೀಡರ್ಸು ಎಲ್ಲವೂ ಸರಿಯಪ್ಪ, ಹೋಗಲಿ ಆಯಿತು, ಇವ್ರು ಮಾಡೋಕ್ಕಾಗಲ್ಲ ಅಲ್ವಾ? ಈ ರಾಹುಲ್ ಗಾಂಧಿ ಹೋಗಿ ವಿದೇಶದಲ್ಲಿ ಕೂತಿದ್ದಾನೆ. ಸೊ ಅಲ್ಲಿಗೆ ಕಾಂಗ್ರೆಸ್ಗೆ ಇಂತಹ ದಯನೀಯ ಪರಿಸ್ಥಿತಿ ಬಂದಿದೆ ಅಂತ ಅಂದರೆ ಇದಕ್ಕಿಂತ ದಯನೀಯ ಪರಿಸ್ಥಿತಿ ಇನ್ನೊಂದಿಲ್ಲ. ಇವರು 136 ಜನ ಮುತ್ತುರತ್ನಗಳನ್ನ ನಾವು ಕೊಟ್ಟು ಏನು ಇದಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದು 2.5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ತದನಂತರದಲ್ಲಿ DK Shivakumar ಆಗ್ತಾರೆ ಅಂತ ಹೇಳಿದ ಸಂದರ್ಭದಲ್ಲೂ ಸಹ ಏನಾರು ಹೇಳಿದರೆ ಅಥವಾ ಸಂದರ್ಭದಲ್ಲಿ ಇವರು ಬಿಟ್ಕೊಡ್ಬೇಕಾಗಿರೋದು ಧರ್ಮ. ಆದರೆ ಸಿದ್ದರಾಮಯ್ಯನಿಂದ ಮಾತಿಲ್ಲ. ಆದರೆ ಒಂದಂತೂ ನಿಜ, ಸಿದ್ದರಾಮಯ್ಯ ಈಗ ನಾನೇ 5 ವರ್ಷ CM ಅಂತ ಹೇಳ್ತಾ ಇದ್ದಂಥ ಒಬ್ಬ ಸಿದ್ದರಾಮಯ್ಯ ಅಲಿಯಾಸ್ ದುರಾಂಕಾರದ ರಾಮಯ್ಯ, ಅಲಿಯಾಸ್ ಅಹಂಕಾರದ ರಾಮಯ್ಯ, ಈಗ ದುರಾಂಕಾರ ಅಹಂಕಾರ ಎಲ್ಲ ಇಳಿದೋಗಿ ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ನಾನು ಇರು ಅಂದರೆ ಇರ್ತೀನಿ, ಹೋಗು ಅಂದರೆ ಹೋಗ್ತೀನಿ. ಆದರೆ ಅಷ್ಟು ಸುಲಭಕ್ಕೆ ಸಿದ್ದರಾಮಯ್ಯ ಅಂತ ಅನ್ಕೋಬೇಡಿ. ಒಂಥರ ಇವರು ಮೀರ್ ಸಾದಿಕ್ಕಿದ್ದಂಗೆ ಒಳೊಳಗೆ ಏನೇನು ಪ್ಲ್ಯಾನ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಅಷ್ಟು ಸುಲಭಕ್ಕೆ DK Shivakumar ಅನ್ಕೋಬೇಡಿ. ನೋಡಿ, ಈಗ ಅಲ್ಲಿ MLAಗಳನ್ನ ಕಳಿಸ್ಬಿಟ್ಟು ಎಲ್ಲ ಇವ್ರ ಫಾಲೋವರ್ಸ, ಇವನ್ ದುಡ್ಡು ಕೊಟ್ಟಿದ್ರಿಂದನೇ ಅವರೆಲ್ಲ ಗೆದ್ದಿರೋದು ಎಲ್ಲವೂ ಸರಿ. ಅವ್ರಿಗೆ ಈಗ ಹೇಳ್ತಾರೆ ಮಂತ್ರಿ ಮಾಡೋದಕ್ಕೋಸ್ಕರ ಅವರೆಲ್ಲ ಹೋಗಿದ್ದಾರೆ, ಅವ್ರನ್ನೆಲ್ಲ ಯಾರ್ರೀ ಮಂತ್ರಿ ಮಾಡ್ತಾರೆ? ಆ ಟೀಮಲ್ಲಿ ಮಂತ್ರಿ ಮಾಡೋ ಇದ್ದರೆ HC Balakrishna ಒಬ್ಬ ಆಗ್ಬೋದು. ಇನ್ನು ಉದಯ್ ಕದ್ಲೂರು ಅವನೇನು ಅಂತ ಗೊತ್ತು, ನಯನ ಮೋಟಮ್ಮ ಅಮ್ಮಂಗೆ ಮಾತಾಡೋದಕ್ಕೆ ಬರಲ್ಲ ಸೆಷನ್ನಲ್ಲಿ. ಇದನ್ನೆಲ್ಲ ನಾವು ಜನತೆ ನಂಬೇಕಾ? ಸೊ ಎನಿಹೌ ಒಂಥರ ಬೀದಿ ನಾಟಕ, ಸೀರಿಯಲ್ಲು ಎಲ್ಲವನ್ನು ತೋರಿಸ್ತಾ ಇರೋವಂಥ ಕಾಂಗ್ರೆಸ್ ಪಕ್ಷಕ್ಕೆ ಒಂಥರ ಕಾಮಿಡಿ ಶೋನು. ಮುಂದಿನ CM ಯಾರು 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 ಎಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮದಲ್ಲೂ ಇದ್ದಾನೆ.
ಆ್ಯಂಡ್ then YouTube ಚಾನಲ್ಗಳಲ್ಲೂ ಇದೇನೆ. ಸೊ ಮುಂದಿನ CM ಯಾರು? ಬಟ್ ಇಂತಹ ದಯನೀಯ ಪರಿಸ್ಥಿತಿ ಮಲ್ಲಿಕಾರ್ಜುನ ಮುತ್ಯ ಖರ್ಗೆಗೂ ಬರಬಾರ್ದು. ಯಾವ ಒಬ್ಬ ಸ್ವಾಭಿಮಾನಕ್ಕೋಸ್ಕರ ಬದುಕ್ತಾನೆ ಯಾರೂ ಇರಲ್ಲ ರೀ, ಒಂದಂತೂ ನಿಜ. ಬಟ್ ಗೊತ್ತಿಲ್ಲ ಮುಂದೆ ಏನಾಗುತ್ತೆ, DK Shivakumar ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ then Siddaramaiah ಬಿಟ್ಕೊಡ್ತಾರೋ ಇಲ್ವೋ ಅದೂ ಗೊತ್ತಿಲ್ಲ. ಸೊ ಎಲ್ಲದಕ್ಕೂ ಕಾಲವನ್ನೇ ಉತ್ತರ ಕೊಡಬೇಕು. ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾ, as usual it's yours Karthik signing off. ನಮಸ್ಕಾರ.